हे दयाल तेरी आरती, हे कृपाल तेरी आरती। साईं पूर्ण पुरुष विधाता, साईं भक्तों के पित माता।
साईं पुरुष विधाता, साईं भक्तों के पित माता।
साईं नाथ तेरी आरती, हे दयाल तेरी आरती। साईं तेरी लीला न्यारी, तेरे चरणों पे बलिहारी।
साईं तेरी लीला न्यारी, तेरे चरणों पे बलिहारी।
साईं नाथ तेरी आरती, हे दयाल तेरी आरती। साईं हम पूजा में है रंगे,
साईं हम है तेरे बंदे, तेरी पूजा में है रंगे।
साईं नाथ तेरी आरती, हे दयाल तेरी आरती। साईं हम है तेरे बालक, तू है हमरा सबका पालक।
साईं हम है तेरे बालक, तू है हमरा सबका पालक।
साईं नाथ तेरी आरती, हे दयाल तेरी आरती। साईं सच्ची भक्ति दीजो, हमको अपना ही कर लीजो।
साईं सच्ची भक्ति दीजो, हमको अपना ही कर लीजो।
साईं नाथ तेरी आरती, हे दयाल तेरी आरती। साईं ब्रह्म का भेद बताओ, हमको माया से छुड़ाओ।
साईं ब्रह्म का भेद बताओ, हमको माया से छुड़ाओ।
साईं नाथ तेरी आरती, हे दयाल तेरी आरती। साईं देह का भाव मिटाओ, अंतर्यात्म में ले जाओ।
साईं देह का भाव मिटाओ, अंतर्यात्म में ले जाओ।
साईं नाथ तेरी आरती, हे दयाल तेरी आरती। साईं अपना आप मिटाए, हम सब तुझ में ही मिल जाए।
साईं अपना आप मिटाए, हम सब तुझ में ही।
ರಥಸಪ್ತಮಿ, ಒಂದು ರಥಸಪ್ತಮಿ ಶುಭದಿನ ಇವತ್ತು. 15ನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ ಮಂದಿರದಲ್ಲಿ. ಆ ಸಂದರ್ಭದಲ್ಲಿ ಶ್ರೀಮತಿ ಮೀನಾಕ್ಷಿ ಉಟಗಿ ಅಂತೇಳಿ ಅವರು ಪ್ರಿನ್ಸಿಪಾಲ್ ಇದ್ದರು, ರಿಟೈರ್ಡ್ ಈಗ. ಅವರು 60 ವರ್ಷದ ಷಷ್ಠಿ ಪೂರ್ತಿ ಅಂತ ಕಾರ್ಯಕ್ರಮ ಹೆಣ್ಣು ಮಕ್ಕಳೆಲ್ಲ ಕೂಡಿ ಮಾಡ್ತಾ ಇದ್ದಾರೆ ನೋಡಿ. ಶ್ರೀಮತಿ ಮೀನಾಕ್ಷಿ ಉಟಗಿ ಅವ್ರದ್ದು ಷಷ್ಠಿ ಪೂರ್ತಿ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮಂದಿರದಲ್ಲಿ. ಮಂದಿರದ ಮುಂದೆ ಅವರ ವಿಲಾಸಿಯದು ನೋಡಿ. ಶ್ರೀ ಸಾಯಿ ಮಂದಿರ ಹೊನಗನಳ್ಳಿ ವಿಜಯಪುರದಲ್ಲಿ ಇದು ನಡೀತಾ ಇದೆ. ಅಂಬಿಕಾ ಅಕ್ಕ, ಅಂಬಿಕಾ ಅಕ್ಕ, ಅಂಬಿಕಾ ಅಕ್ಕ, ಇದು ಹಿಡ್ಕೊಂಡು ಒಂಜಾರು ಮಾತಾಡ್ರಲ್ಲ ಏನ್ರಿ? ಶೂಟಿಂಗ್ ನಡೆದ ಅಲ್ಲಿ ನಿಂತು ಮಾತಾಡ್ರಿ, ಅಲ್ಲಿ ನಿಂತು ಅದ್ರ ಬಗ್ಗೆ ಮಾತಾಡ್ರಲ್ಲ.
<laughs>
ಹಾಂ, ಅವ್ರಿಗೆ ಹಿಂದೆ ನಿಂದ್ರಿಸ್ರಿ ಎಲ್ಲರಿಗೂ. ಮಾತಾಡ್ರಿ ಅದ್ರ ಬಗ್ಗೆ.
ಇದು ಆನ್ ಮಾಡ್ಬೇಕೇನ್ರಿ?
ಏನು ಆನೆ ಬರೀ ಕೈ ಹಿಡಿದ್ರೆ ಅಟ್ಟಿ ಅದು.
ಏ ಇಲ್ಲ, ಹ್ಯಾಪಿ ಬರ್ಡೇನೇ ಇದು. ಹ್ಯಾಪಿ ಬರ್ಡೇ 60 ವರ್ಷದ ತುಂಬಿದ್ದು.
ಹಾಡ್ರಿ.
ಎಲ್ಲರೂ ನಿಂದ್ರಲ್ಲ, ಈ ಕಡೆ ಬರ್ರಿ.
ಮತ್ ಬರ್ರಿ ಯಾರು ಈ ಕಡೆ ಬರ್ರಿ, ಬರ್ರಿ ಈ ಕಡೆ. ಅಂಬಿಕಾ.
ನಂಗೆ ಅದು ಇದ್ರದ್ದು ಹೇಳಂತದ ಏನು ನಡ್ದದಂತ ಮಾತಾಡ್ಕೊಂಡ್ ಬರ್ತೀನಿ.
ಏ ಬೇಗಿ ಜ್ಯೋತಿ, ಹಿಂದ್ ಸೈಡ್ ಬರ್ರಿ ಎಲ್ಲರೂ.
ನೀವು ನನ್ನ ಜೊತೆ ಬರ್ರಿ, ನಾ ಮಾತಾಡ್ತೀನಿ.
ಹಿಂದೆ ಹಿಂದೆ ನಿಂದ್ರಿ.
ಇದು ಎಲ್ಲಿಡ್ಲಿ?
ಏ ಚಿನ್ನು, ಬರ್ರಿ ಎಲ್ಲರೂ ಮಾಡ್ರಿ ಆರತಿ, ಕೈ ಹಚ್ರಿ ಅಲ್ಲಿ ತಗೋರ್ಲಿ ನಾ ಬಿಡಿ.
ಬರ್ರಿ ಎಲ್ಲರೂ ಎದ್ದು ಬರ್ರಿ, ಆರತಿ ಮಾಡ್ರಿ, ಬರ್ರಿ ಬರ್ರಿ.
ಅದು ಅಲ್ರಿ ನಡೀತದ್ರಿ. ಒಂದ್ ಹತ್ತು ಸರಿ ಯಾರ ಕಡೆ. ಅವು ಬರಲ್ರಿ, ಬಿಸಿ ಇರ್ತಾವಲ್ಲ.
ಇದನ್ನ ಯಾಕೆ ಹಿಂಗ ಹಚ್ಚಿ?
ಹೇಳಿ
ಆಯ್ ಬರ್ತಾ ಬಾಯ್ಲಿ, ನೀ ಏನ್ ಮಾಡ್ತೀಯ ಹೆಣ್ಮಕ್ಳು ನೋಡು ಬಾಯ್ಲಿ.
ಬರ್ರಿ ಎಲ್ಲರೂ ಹೇಳಿ ಬರ್ರಿ.
ಬಾ.
ಇವ್ರು ಕೊಡ್ರಿ, ಎಲ್ಲರೂ ಕೊಡ್ರಿ. ಬರ್ರಿ ನೀವೆಲ್ಲ ಬರ್ರಿ.
ಬರ್ರಿ.
ಯಾರು
ಬಿಟ್ರಿ ಮತ್ತೆ ಯಾರ ಕೈ
ಹಾಂ ಹೇಳಿರಿ. ಇವ್ರದ್ದೆಲ್ಲ ಗದ್ದಲ ನಡೆದ ಅಂತ ಮಾತಾಡಿಲ್ಲ.
ಮಾತಾಡಿ ಮತ್ತೆ ಅಲ್ಲಿ ಏನಂತ
ಅಂದ್ರೆ ಎಲ್ಲರೂ ಕೆಳಗೆ ಹೋಗಿ ಕೂಡ್ಲಿ, ಕೂತ್ಮೇಲೆ ಮಾತಾಡ್ತೀನಿ ರೀ.
ಏನು ಮಾಡಕತ್ತೀರಿ ಹೇಳಿ.
ಅದೇ ಹೇಳ್ತೀನಿ ರೀ, ಅವ್ರು ಕೆಳಗೆ ಹೋಗಿ ಕೂಡ್ಲಿ, ಆರತಿ ಮಾಡಿ ಕೆಳಗೆ ಹೋಗಿ ಕೂಡ್ಲಿ, ಎಲ್ಲರೂ ಕೂತ್ಮೇಲೆ ಹೇಳ್ತೀನಿ ರೀ. ಎಲ್ಲರೂ ನಿಂತು ಬಿಡ್ರಿ ಹಿಂದಿನ ಸೈಡ್ ಆರತಿ ಮಾಡಿ, ಎಲ್ಲರೂ ಹಿಂದಿನ ಸೈಡ್ ಬಂದ್ಬಿಡ್ರಿ. ಹಲೋ, ಎಲ್ಲರಿಗೂ ಇಂದಿನ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಇವತ್ತು ಈ ಒಂದು ಸಂಭ್ರಮವನ್ನು ನೋಡ್ತಾ ಇದ್ದೀರಾ, ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಏನು ಅಂತ ಎಲ್ಲರಲ್ಲೂ ಪ್ರಶ್ನೆ ಉದ್ಭವ ಆಗಿದೆ ಅಲ್ವಾ? ಇವತ್ತು ರಥಸಪ್ತಮಿಯ ಶುಭ ದಿನದಂದು ಶ್ರೀಮತಿ ಮೀನಾಕ್ಷಿ ಉಟಗಿಯವರು ತಮ್ಮ ಜೀವನದ 60ನೇ ವರ್ಷವನ್ನು ಪೂರ್ಣಗೊಳಿಸಿರುವ ಸಂಭ್ರಮದ ಒಂದು ಈ ಷಷ್ಠಿ ಪೂರ್ತಿಯ ಸಮಾರಂಭವಿದು. ಈ ಸಮಾರಂಭದಲ್ಲಿ ಅವರು ತಮ್ಮ ಜೀವನದಲ್ಲಿ 60 ವರ್ಷಗಳನ್ನು ತುಂಬ ಮೇಲು ಏರುಪೇರುಗಳನ್ನು ಕಂಡು ಒಂದು ಒಳ್ಳೆಯ ಉನ್ನತ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡು ತಮ್ಮ ಜೀವನವನ್ನು ಮುಡಿಪಾಗಿಟ್ಟುಕೊಂಡು ಇಂದು ತಮ್ಮ ಷಷ್ಠಿ ಪೂರ್ತಿಯನ್ನು ಮಾಡಿದ್ದಾರೆ. ಇವತ್ತು ಒಂದು ಶುಭ ದಿನದಿಂದು ಅವರಿಗೆ ಎಲ್ಲರೂ ಷಷ್ಠಿ ಪೂರ್ತಿಯ ದಿವಸ ನಾವೆಲ್ಲರೂ ಶುಭ ಹಾರೈಸೋಣ. ಅವರ ಮುಂದಿನ ಜೀವನ ತುಂಬ ಚೆನ್ನಾಗಿರಲಿ. ದೇವರು ಇವತ್ತು ಸಾಯಿಬಾಬಾನ ಮಂದಿರದಲ್ಲಿ ನಡೆದಿದೆ ಅಂದಾಗ ಸಾಯಿಬಾಬಾ ದೇವರವರಿಗೆ ಒಳ್ಳೆಯ ಆಯುರ ಆರೋಗ್ಯವನ್ನು ಸುಖಶಾಂತಿಯನ್ನು ಕೊಡಲಿ ಅವರ ಜೀವನಕ್ಕೆ ಅಂತ ನಾವೆಲ್ಲರೂ ಸೇರಿ ಇವತ್ತು ಪ್ರಾರ್ಥಿಸಿ ಷಷ್ಠಿ ಪೂರ್ತಿಯ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಶುಭ ಕೋರೋಣ. Wish you happy birthday, wish you happy birthday. ಎಲ್ಲರೂ ಯಾರು ಬಂದಿಲ್ಲ ಬರ್ರಿ, ಎಲ್ಲರೂ ಬರ್ರಿ. ಮಾಡಿರಿ ಶೋಭಕ್ಕ ಮಾಡಿ. ಎಂಥ ಖುಷಿ ಸಂಭ್ರಮ ರೀ, ಮುಖದ ಮೇಲೆ ಖುಷಿ. ಬಾ ಸೊರಲಿ, ಬಾ ಚಿನ್ನ, ಹಿಡಿ
ಬಾಮಿ.
ಬಾ, ಹಿಡಿ ಬಾ, ಇಲ್ಲಿ ಹಿಡಿ ಬಾ, ಅರ್ಥ ಹಿಡಿ.
ನಾವೆಲ್ಲರೂ ಸೇರಿ ನಿಮ್ 100ನೇ ವರ್ಷದ ಹುಟ್ಟುಹಬ್ಬನ ಹಿಂಗೆ ಆಚರಿಸ್ತೀವಿ. ದೇವರ ಆಶ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಕೊಡ್ಲಿ.
ಹೌದಿಲ್ರಿ?
100 ವರ್ಷದ ಸಂಭ್ರಮವನ್ನು ಮಾಡೋಣ ಮಾಡೋಣ ಷಷ್ಠಿ ಮಾಡೋಣ ನೋಡ್ರಿ.
ಸಂಭ್ರಮವನ್ನು ಮಾಡೋಣ, ಇದೇ ಸಾಯಿಬಾಬನ್ ಮುಂದೆ ಮಾಡೋಣ. ಆಯ್ತಾ?
ನಿಮ್ಮ ಮಾತು ಹೇಳ್ರಿ ಒಂದೆರಡು. ರಾಕೇಶ್ ಅವರೇ, ಈ ಕಡೆ ಅವ್ರೊಂದೆರಡು ಮಾತು ಹೇಳ್ತಾರೆ, ಮಾತಾಡ್ರಿ.
ಏನು ಹೇಳೋಣ?
ತೆಗೆದ್ಬಿಡು, ತೆಗಿ.
ಇರ್ಲಿ ಇರ್ಲಿ, ಒಂದೆರಡು ನಿಮಿಷ ಇರ್ಲಿ, ಮಾತಾಡ್ರಿ. ಅದು ಅಷ್ಟೇ ಇಟ್ಕೊಂಡು ಮಾತಾಡ್ಬಿಡ್ರಿ.
ಇಲ್ಲ, ಬೀಳ್ತದ, ತೆಗಿ.
ಹಾಂ, ತೆಗಿಲ್ಲ, ಅಷ್ಟೇ ಮಾಡ್ರಿ.
ತೆಗೆದ್ಬಿಡ, ಹಾಂ, ತೆಗಿ. ಎಲ್ಲರಿಗೂ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಇಲ್ಲಿ ಬಾಬಾನ ಗುಡಿಯೊಳಗೆ ಕರೆದು ನನಗೆ 60ನೇ ವರ್ಷದ ಒಂದು ಹುಟ್ಟು ಹಬ್ಬವನ್ನು ಮಾಡಿದ್ದಕ್ಕೆ ಎಲ್ಲರಿಗೂ ಚಿರಋಣಿ ನಾನು. ಹಾಗೂ ನಮ್ಮ 60 ವರ್ಷದ ಒಂದು ದಾರಿಯಲ್ಲಿ, ನಡೆದು ಬಂದ ದಾರಿಯಲ್ಲಿ ನಾವು ಇಷ್ಟು ಮುಂದೆ ಬರಲಿಕ್ಕೆ ಫಸ್ಟ್ ಕಾರಣೀಭೂತರಂದ್ರೆ ನಮ್ಮ ತಾಯಿ. ನಮ್ಮ ತಾಯಿ ಹೆಬ್ಬೆಟ್ಟಿನವರಿದ್ದು ನಮಗೊಂದು ವಿದ್ಯಾಭ್ಯಾಸ ಕೊಡಿಸಿದ್ರು. ತಂದೆನೂ ಕಷ್ಟಪಟ್ಟು ನಮಗೆ ಮುಂದೆ ತಂದರು. ಆಮ್ಯಾಗ 5 ಜನ ಸ್ನೇಹಿತರು ಕೂಡೇವಿ. ಮಮತಾ ಅವರು, ಡಾಕ್ಟರ್ ಅಂಬಿಕಾ ಅವರು, ರೇಣುಕಾ ಅವರು, ಶಕುಂತಲಾ ಚಿಂತಾಮಣಿಯವರು, ಪಂಚರತ್ನಗಳಂತೇಳಿ ಒಂದು ಗ್ರೂಪ್ ಮಾಡಿಕೊಂಡು ಇನ್ನು ಮುಂದಿನ ಜೀವನದಾಗ ಎಲ್ಲ ಒಳ್ಳೆಯ ಕೆಲಸ ಮಾಡೋಣ ಅಂಥೇಳಿ ನಾವು ತಿಂಗಳ ಮೀಟಿಂಗ್ ಮಾಡ್ತೇವೆ. ಏನು ಕೆಲಸ ಮಾಡೋದತ್ತೆ ಎಲ್ಲ ಇರ್ತದೆ. ರೇಣು ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಿರ್ತಾಳೆ. ತಿಂಗಳ ಎಲ್ಲರೂ 500-500 ರೂಪಾಯಿ ಗೊಳೆ ಮಾಡಾಕತ್ತೀವಿ. ಒಳ್ಳೆಯ ಕೆಲ್ಸಕ್ಕೆ ಕೊಡೋಣ, ಯಾರು ಬಡ ವಿದ್ಯಾರ್ಥಿಗಾಗಲಿ, ಒಂದು ದೇವ್ರ ಸೇವೆಗಾಗಲಿ ಅಂಥೇಳಿ ಒಂದು ಇದು ಮಾಡೋದು. ಈಗ ರಿಟೈರ್ಮೆಂಟ್ ಆದಮೇಲೆ ಇನ್ನೂ ಒಂದು ವಿಚಾರ ಅಂದ್ರೆ ಈ ಬಾಬಾನ ಗುಡಿ ಟ್ರಸ್ಟಲ್ಲಿ ಹಾಕೊಂಡಾರ. ನನಗೆ ಟ್ರಸ್ಟ್ನಾಗ ಹಾಕೊಂಡಾರ ಅನ್ನೋ ಉದ್ದೇಶ ಅಲ್ಲ, ಆದ್ರೆ ದೇವರ ಸೇವೆಯೊಳಗೆ ನಮ್ಮ ಜೀವನ ಕಳೆದ್ರೆ ಮುಂದೆ ಯಾವ ಕಷ್ಟನೂ ಬರುವುದಿಲ್ಲ, ಕಷ್ಟಗಳು ಗೊತ್ತಾಗೋದಿಲ್ಲ ಬಂದಿದ್ದು ನಾವು ಒಂದು ಕೆಲಸದಾಗ ಎಂಗೇಜ್ ಇದ್ದ ಅಂಥೇಳಿ ನನ್ನ ವಿಚಾರ. ಈ ಬಾಬಾನ ಮುಂದೆ ಕೂತ್ ಹೇಳ್ತೀನಿ, ಇದು ಸೇವೆಯಲ್ಲಿ ನಾ ತೊಡಗ್ತೇನೆ. ಯಾವ ರೀತಿ ತೊಡಗಬೇಕು ಈ ಸೇವೆಯಲ್ಲಿ ಬಾಬಾನ ಸೇವೆ ಮಾಡ್ಕೊತ ಮುಂದಿನ ಜೀವನ ಕಳಿಬೇಕಂತ ನನ್ನ ವಿಚಾರ. ಮತ್ತು ಇಷ್ಟೆಲ್ಲ ಸ್ನೇಹಿತರು ನೀವು ನಿಮ್ಮ ವೇಳೆ ನನ್ನ ಸಂಬಂಧ ಇಲ್ಲಿ ಬಂದ್ರಿ, ಬಾಬಾನ ಆಶೀರ್ವಾದ ಪಡ್ಕೊಂಡ್ರಿ. ನನಗೂ ಈ ಬಾಬಾನ ಸನ್ನಿಧಿ ಒಳಗೆ ಆಶೀರ್ವಾದ ಆಗಿದ್ದು ದೊಡ್ಡ ಮಾತು. ನನ್ನ ಮಗ ಎಲ್ಲ ದೊಡ್ಡ ಹೋಟೆಲ್ದಾಗ 60ನೇ ವರ್ಷ ಗ್ರ್ಯಾಂಡಾಗೆ ಮಾಡ್ದ. ಅದಕ್ಕಿಂತ ಭಾಳ ಸಂತೋಷದ ಖುಷಿ ಅಂದ್ರೆ ಈ ಬಾಬಾನ ಆಶೀರ್ವಾದ ಪಡ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ದೆ ಭಾಳ ಸಂತೋಷ ನನಗೆ. ಇದಕ್ಕೆ ನನ್ನ ಸ್ನೇಹಿತರು ರೇಣು ಪಾಟೀಲ್ ಅವರು, ನನ್ನ ಸಹೋದರರು, ನಮ್ಮ ಸಹೋದರರ ಜೊತೆ ನಮಗೆ ಇನ್ನೊಂದು ಏನು ಖುಷಿ ಅಂದ್ರೆ ಅವ್ರ ಸಮಾಜದೊಳಗೆ ಎಂಥ ಒಳ್ಳೊಳ್ಳೆ ಸೇವೆ ಮಾಡಿದವರು ಎಲೆಮರೆ ಕಾಯಿಯಾಗಿ ಕೂತಿರ್ತಾರೆ. ಅಂಥವ್ರನ್ನ ಹೊರಗೆ ತಂದು ಲಾಗ್ ಮಾಡಿ ಸಮಾಜದ ಜನತೆಗೆ ತೋರಿಸ್ತಾರಲ್ಲ, ಅವ್ರ ನಿಸ್ವಾರ್ಥ ಸೇವೆ ನನಗೆ ಭಾಳ ಖುಷಿ ಅನ್ನಿಸ್ತೈತಿ. ಆಮೇಲೆ ನನಗೆ ಅಕ್ಕ ಅಂತೆ ಅವರು ಕರೀತಾರೆ. ಅವರು ನನಗೆ ಒಂದು ಭಾಳ ಮರ್ಯಾದೆ ಕೊಟ್ಟು ಇವತ್ತು ಇಲ್ಲಿ ಕರ್ಸ್ಯಾರ, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನನ್ನ ಸ್ನೇಹಿತರಿಗೂ ನಿಮಗೆಲ್ಲರಿಗೂ. ಮತ್ತು ಮಲ್ಗೊಂಡ್ ಸರ್ ಇವತ್ತು ಸಿಂದಗಿಯಿಂದ ಈ ದೇವರ ಸನ್ನಿಧಿಗೆ ಬಂದಾರ. ಅವರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಇದು ಇದ್ದಾರ. ನಾವು ನಮ್ಮ ಆಶಾಕಿರಣ ವಿಧವಾ ಸಂಸ್ಥೆ ಮುಂದೆ ಬರಬೇಕು ಅಂದ್ರೆ ಆ ಪತ್ರಕರ್ತರಾದಂಥ ಮಲ್ಗೊಂಡ್ ಸರು ಕಾರಣ. ಯಾಕಂದ್ರೆ ಭಾರಿ ಹೈಲೈಟ್ ಮಾಡಿದ್ರು ನಾವು ವಿಧವಾ ಸಮಾವೇಶ ಮಾಡಿದಾಗ. ಸರ್ ಮತ್ತು ಈಗ ಮಾರ್ಚಲ್ಲಿ ಒಂದು ದೊಡ್ಡ ವಿಧವಾ ಸಮಾವೇಶ ಮಾಡ್ತೀವಿ, ನಿಮ್ಮ ಸಹಕಾರ ಇರಲಿ ಅಂತ ನಾ ಕೇಳ್ಕೊತೀನಿ. ಇವತ್ತೆಲ್ಲರೂ ಬಂದು ನನಗೇನು ಆಶೀರ್ವದಿಸಿರಲ್ಲ, ಮೊದಲು ಆರೋಗ್ಯ ಬೇಕಾಗೈತಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಅದಕ್ಕೆ ಆರೋಗ್ಯವನ್ನು ಅದು ಈ ದೇವರು ನನಗೆ ಕೊಡಲಿ ಅಂತ ಕೇಳಿಕೊಂಡು ಜೀವನದೊಳಗೆ ಕಹಿ ಅನುಭವಗಳೇ ಭಾಳ ಅದಾವು. ಅವನ್ನೆಲ್ಲ ಮರೀಲಿಕ್ಕೆ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ರೆ ಎಲ್ಲ ಮರಿತೀವಿ ಅನ್ನೋದು ಒಂದು ನನ್ನ ಆಸೆ. ಮತ್ತು ಒಳ್ಳೆಯ ಸ್ನೇಹಿತರೇ ನಮಗೊಂದು ದೊಡ್ಡ ಪುಸ್ತಕ ಇದ್ದಂಗೆ ಆಗೈತಿ. ಯಾಕಂದ್ರೆ ನಾವು ಯಾವಾಗ ಕೂಡಿದ್ರು ಬರೀ ಮಾತಾಡೋದು, ಸೇವೆ ಏನು ಮಾಡೋನು, ಎಲ್ಲಿ ಹೆಲ್ಪ್ ಮಾಡೋನು, ಯಾವ ಶಾಲಿಗೆ ಹೋಗಿ ಏನು ಬಸವಣ್ಣನ ಬಗ್ಗೆ ಅದು ಇದು ಪ್ರವಚನ ಮಾಡಿ ಬರೋದು, ಇಂಥ ಒಂದು ಸ್ನೇಹಿತರಿಂದ ಎಂಥ ಕಷ್ಟ ಇದ್ರೂ ಎಲ್ಲ ನೆನಪಾರ್ತೀನಿ ನಾನು. ಈ ಬಾಬಾಗೆ ಬೇಡ್ಕೋತೀನಿ, ನನಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಅಷ್ಟೇ ಬೇಡ್ಕೋತೀನಿ. ನಿಮಗೆಲ್ಲ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಒಂದು ರಥಸಪ್ತಮಿ ದಿನದಂದು IG ಕನ್ನೂರವರು ಅವ್ರು ಹೆಂಗಪ್ಪ ಅಂತಂದ್ರೆ ಅವ್ರ ಮನಸ್ಸು ಮಗುವಿನ ಥರ, ವಿಚಾರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮೆಲ್ಲರಿಗನ್ನ ಒಂದು ಸೇರಿಸುವಂಥ ಮನೋಭಾವ ಏನದಲ್ಲ ಅವ್ರಿಗೆ IG ಕನ್ನೂರವ್ರಿಗೆ ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಇದು ಮಾಡ್ದಂಗೆ ಅವರು ಸಮಾಜಮುಖಿ ಕೆಲಸ ಮಾಡ್ಕೊತ ಇಡೀ ಎಲ್ಲರೂ ಇಡೀ ನನ್ನ ಎಲ್ಲ ಒಂದೇ, ಎಲ್ಲರೂ ಒಂದು ಕುಟುಂಬದವರು ಅನ್ನೋ ರೀತಿಯಲ್ಲಿ ಅವರು ನಡೆದುಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಮೀನಾಕ್ಷಿ ಉಟಗಿಯವರು ರಾಜ್ಯ ಮಟ್ಟದ ಗಾಣಿಗರ ಸಮಾಜದ ಅಧ್ಯಕ್ಷರವರು, ಅಧ್ಯಕ್ಷರಾಗಿ ಹಲವು ಚಿಂತನೆಗಳನ್ನು ಅವರು ಅವ್ರ ಸಮಾಜಕ್ಕಾಗಿ ಮತ್ತು ಎಲ್ಲರಿಗಾಗಿ ಮಾಡಿದವರು ಅವರು. ಅದರಂತೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಅವರು ಶಿಕ್ಷಕ ವೃತ್ತಿಯನ್ನು ಮಾಡಿ ಹೆಸರು ಮಾಡಿ ಮಿಂಚಿ ಈಗ 60ನೇ ವಯಸ್ಸು, ಈಗ ಅವರು ಅನ್ಸಂಗಿಲ್ಲ ಅವ್ರಿಗೆ 60 ವರ್ಷ ಅಂತೇಳಿ. ಆದರೆ ಇಂಥ ಒಂದು ಸನ್ನಿಧಿಯೊಳಗೆ IG ಕನ್ನೂರವರು ಒಂದು ವಿಚಾರ ಇಲ್ಲಿ ಸನ್ಮಾನ ಮಾಡಿದ್ದೇನದಲ್ಲ, ಇದು ಮರೆಯಲಾರದ ಒಂದು ಅವಿಸ್ಮರಣೀಯ ದಿನ ಇವತ್ತು. ಇನ್ನು ಉಟಗಿಯವರು ಸಂಕಲ್ಪ ಯಶಸ್ವಿಯಾಗಲಿ, ಅವರು ಇಟ್ಕೊಂಡಂಥ ವಿಚಾರ ಧಾರೆಗಳನ್ನು ಅವರ ಸಂಘದ ಮುಖಾಂತರ, ಟ್ರಸ್ಟಿ ಮುಖಾಂತರ ಅವರ ಸಂಕಲ್ಪಗಳನ್ನು ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತೀನಿ.
ಇಲ್ಲ, ಇಷ್ಟೊತ್ತು ಮೀನಾಕ್ಷಿ ಅಕ್ಕ ಬಗ್ಗೆ ಹೇಳಿದ್ವಿ ನಾವು, ಆದ್ರೆ ಇದನ್ನೆಲ್ಲ ಆರ್ಗನೈಸ್ ಮಾಡಿರ್ತಕ್ಕಂಥ ಭಯ ಅವ್ರ ಬಗ್ಗೆನೇ ಹೇಳಿಲ್ಲ. IG Kannur ಇವ್ರು ಏನು ವ್ಲಾಗ್ ಮಾಡ್ತಿದ್ದಾರೆ, ಎಲೆಮರೆ ಕಾಯಿ ಅಂತ ಇರ್ತಕ್ಕಂಥವ್ರನ್ನೆಲ್ಲ ಹೆಕ್ಕಿ ತೆಗೆದು ಅವರನ್ನು ಹುಡುಕಿ ಹುಡುಕಿ ಅವರಿಗೆ ಪುರಸ್ಕಾರಗಳನ್ನು ಮಾಡ್ತಿದ್ದಾರೆ, ಸನ್ಮಾನಗಳನ್ನು ಮಾಡ್ತಿದ್ದಾರೆ. ಇಲ್ಲಿ ಇವತ್ತು ದೇವಸ್ಥಾನದಲ್ಲಿ ಕರೆಸಿ ಅವ್ರಿಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶ, ಇಂತಹ ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡಿರ್ತಕ್ಕಂಥ ಅವರಿಗೂ ನಾವು ಧನ್ಯವಾದಗಳನ್ನ ಹೇಳಲೇಬೇಕಾಗತ್ತೆ. ಅದನ್ನು ನಾನು ಮರ್ತ್ಕೊಂಡಿದ್ದೆ, ಅದಕ್ಕೋಸ್ಕರ ಅವ್ರಿಗೂ ಧನ್ಯವಾದಗಳು. ಇನ್ನೊಂದು ಸಾರಿ ಮೀನಾಕ್ಷಿ ಅಕ್ಕ ಅವರಿಗೆ ತುಂಬ ಹೃದಯದ ಹಾರ್ದಿಕ ಶುಭಾಶಯಗಳು. ಸ್ವೀಟ್
ಸ್ವಲ್ಪ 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 ಶುಗರ್ ಅದು ಸ್ವಲ್ಪ.
ಎಲ್ಲೋದ್ರು
ಹಾಕ್ತಾರಲ್ಲ.
ಹಾಂ.
ಹೂವಿನ ಇದು ಮಾಡಿ. ನಮಸ್ಕಾರ. ಓಂ ಸಾಯಿರಾಮ್. ಓಂ ಸಾಯಿ, ಅಲ್ಲಾ ಸಾಯಿ, ಜೀಸಸ್ ಸಾಯಿ, ಸತ್ ಶ್ರೀ ಅಕಾಲ್. ಇವತ್ತು ರಥಸಪ್ತಮಿ, ಒಂದು ಜಾತ್ರೆ ಇವತ್ತು ರಥಸಪ್ತಮಿದು. ಪ್ರತಿ ವರ್ಷಕ್ಕೆ ಈ ಗುಡಿಗೆ ಬರುವ ಎಲ್ಲ ಭಕ್ತರು ನನಗೆ ಕೋಟ್ಯಾಧೀಶರಂಗೆ ಕಾಣಿಸ್ತಾರೆ ನನಗೆ. ಯಾಕಂದರೆ ಹಣ ಮುಖ್ಯ ಅಲ್ಲ, ಹಣ ಕೋಟಿಗಟ್ಟಲೆ ಇರ್ಬೋದು. ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾರಲ್ಲ ಅವರು ಬಾಬಾನಿಗೆ, ಬಾಬಾನ ಸೇವೆಗಪ್ಪ ಅವರೆಲ್ಲರೂ ನನಗೆ ಕೋಟ್ಯಾಧೀಶರಂಗೆ ಕಾಣಿಸ್ತಾರೆ. ಭಕ್ತರು ಬರಬೇಕು, ಬರ್ತಾ ಇರಬೇಕು. ಎಷ್ಟು ಭಕ್ತರಾದರೂ ಕಡಿಮೆನೇ ಬಾಬಾಗ. ದೇವರಿಗೆ ಏನು ವಜ್ಜದು, ಏನೂ ವಜ್ಜ. ಅದಕ್ಕೆ ಇವತ್ತಿನ ದಿವಸ ಎಲ್ಲ ಈ ಜಾತ್ರೆಗೆ ಬಂದ ಭಕ್ತರಿಗೆ ಕೋಟಿ ಕೋಟಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ ನಾನು. ಮೀನಾಕ್ಷಿ ಅಕ್ಕ ಅವರು ಷಷ್ಠಿ ಪೂರ್ತಿ ಮಾಡಿದ್ದು ಏನಪ್ಪ ಅಂದರೆ, ಅವರು ಸಮಾಜ ಸೇವೆ ಮುಂದೆ ನಾವು ಏನೂ ಅಲ್ಲ. ಅದಕ್ಕೇನದ ಇದು ಮಾಡಿದ್ದೇನು ದೊಡ್ಡ ಸ್ಥಾನ ಅಲ್ಲ ಇದು ಮಾಡಿದ್ದು. ಅವರ ಗುಣಗಳು, ಅವರ ಸಮಾಜ ಸೇವೆ ಎತ್ತಿತ. ಇವ್ರದ್ದು ಲಾಗ್ನು ಮಾಡೀನಿ, ಇವ್ರದ್ದು ವಿಡಿಯೋನು ಮಾಡೀನಿ ನಾನು ಇದ್ರೊಳಗೆ. ನೋಡ್ರಿ ತಾವು. ದೊಡ್ಡ ಸಮಾಜ ಸೇವೆ ಇವರು ಮಾಡಿದ್ದು. ಅದಕ್ಕಾಗಿ ಇದನ್ನು ಚಿಕ್ಕ ನನ್ನೊಂದು ಕಾಣಿಕೆ ಅಂತ ತಿಳ್ಕೊಂಡು ಇವತ್ತು ಬಾಬಾನ ಸನ್ನಿಧಿಯಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲ ಭಕ್ತವೃಂದಕ್ಕೆ, ಸಾಯಿ ಭಕ್ತವೃಂದಕ್ಕೆ ನನ್ನ ಕೋಟಿ ಕೋಟಿ ವಂದನೆಗಳು. ಸ್ವಲ್ಪ ತಿನ್ರಿ ಅಕ್ಕ. ಈಗ
ಈಗ ಸ್ವಲ್ಪ ಫ್ರೀ ಆಗ್ತಾ ಇದೆ.
ಏನಂದ್ರಿ ಸರ್?
ಈಗ ಸ್ವಲ್ಪ ಫ್ರೀ ಆಗ್ತಾ ಇದ್ದೇನೆ ರೀ, ಇದೆಲ್ಲ ಮುಗೀತು ಇವಾಗ.
ಹಾಂ,
ಈಗ ಫ್ರೀ ಆಗ್ತೇನೆ. ಅವಾಗ ನೀವು ಅಂದ್ರೆ ಸ್ವಲ್ಪ ಮಾಡೋಣ.
ಸಂಡೇ ದಿವಸ 7 ಗಂಟೆಗೆ ಅಲ್ಲಿ ಇರ್ತದೆ
KSRTC ಮೂರು ಡಿಪೋ ಕೂಡಿಸಿ ಕಾರ್ಯಕ್ರಮದ ನಮ್ಮದು ಉಪನ್ಯಾಸ
ಮಾಡೋರು. ಹೌದಾ?
ಅಲ್ಲಿ ಬರ್ಬೋದು.
ನಿಮ್ಮದು ಒರಿಜಿನಲ್ ಜಾಗದಾಗ ಯಾವಾಗ ಮಾಡೋದು?
ನೀವು ಫ್ರೀ ಇದ್ದಾಗ
ವಾಗ್ದೇವಿ ರೀ, ಆ ಸ್ಥಾನದಾಗ ಮಾಡ್ಬೇಕಂತ ಭಾಳ.
ಹೋಗಿ ಬಂದಾರ ನೀವು ಭಾಳ.
ವಾಗ್ದೇವಿ ರೀ ಅಲ್ಲಿ ಮಾಡ್ಬೇಕಾದ್ರೆ ನಮ್ಗೆ ಅಲ್ಲೇ
ಈಗ ಶಿವಾಜಿ ಮಹಾರಾಜ್ ಜಯಂತಿ ಆದ ತಕ್ಷಣ ಮತ್ತೊಂದು 22ನೇ ತಾರೀಕಿಗೆ
ಬರ್ತೀರಿ? ಬರ್ರಿ. ಇರ್ಬೇಕ್ರಿ, ನಿಮ್ದೆಲ್ಲ ಆಶೀರ್ವಾದ ಇರ್ಬೇಕ್ರಿ ನಮಗೆ. ಬರ್ರಿ ಬರ್ರಿ.
ಅವತ್ತು ಭೇಟಿ ಆಗಿರಲ್ಲ.
ಓಂ ಗಣಪತೆ ನಮಃ ಸ್ವಾಹ. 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 ಓಂ ಗಣಪತೆ ನಮಃ ಓಂ.